ಅಂಕೋಲ ತಾಲೂಕಿನ ಡೋಂಗ್ರಿ ಗ್ರಾಮ ಪಂಚಾಯತ್ ಹೆಬ್ಬಾರ್ಗುಡ್ಡಕ್ಕೆ 4 ವರ್ಷದ ಹಿಂದೆ ಬೆಳಕಿನ ಭಾಗ್ಯ ಬಂದಿತ್ತು. ಆದರೆ ಸರಿಯಾಗಿ ವಿದ್ಯುತ್ ಇಲ್ಲದೆ ನಾವು ಕತ್ತಲೆಯಲ್ಲಿದ್ದೇವೆ, ಸಮಸ್ಯೆ ಪರಿಹರಿಸಿ ಎಂದು ಹೆಬ್ಬಾರ್ಗುಡ್ಡದ ನಾಗರಿಕರು ಹೆಸ್ಕಾಂ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಪ್ರವೀಣ್ ನಾಯ್ಕರಿಗೆ ಮನವಿಯನ್ನ ಸಲ್ಲಿಸಿದರು. ಅಂಕೋಲಾ ಡೋಂಗ್ರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿರುವ ಹೆಬ್ಬಾರ್ಗುಡ್ಡ ಗ್ರಾಮದಲ್ಲಿ ಸಿದ್ದಿ ಜನಾಂಗದವರು ಮತ್ತು ಇತರೆ ವರ್ಗದವರು ವಾಸಿಸುತ್ತಾರೆ. ಗುಡ್ಡದ ಪ್ರದೇಶವಾಗಿರುವುದರಿಂದ ಇಲ್ಲಿ ಈ ಮೊದಲು ವಿದ್ಯುತ್ ಸಂಪರ್ಕವೇ ಇರಲಿಲ್ಲ. ಕಳೆದ 4 ವರ್ಷಗಳ ಹಿಂದೆ ಇಲ್ಲಿನ ವಿದ್ಯುತ್ ಸಂಪರ್ಕವಾಯಿತು. ನಂತರ ಇಲ್ಲಿ ಅಳವಡಿಸಿದ ಕೇಬಲ್ ಹೆಸರಿಗೆ ಮಾತ್ರ ಇದೆ. ಸ್ಥಳೀಯ ಲೈನ್ಮೆನ್ಗೆ ಹೇಳಿದ್ರೆ ಅವರು ಸರಿಯಾಗಿ ಸ್ಪಂದಿಸುತ್ತಿಲ್ಲ. ನಮಗೆ ನ್ಯಾಯ ನೀಡಿ, ಇಲ್ಲವಾದರೆ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಎದುರು ಧರಣಿ ಮಾಡುತ್ತೇವೆ ಎಂದು ಆ ಭಾಗದ ನಾಗರಿಕರು ಆಗ್ರಹಿಸಿದರು. ಈ ಬಗ್ಗೆ ಉತ್ತರಿಸಿದ ಹೆಸ್ಕಾಂ ಇಲಾಖೆಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಪ್ರವೀಣ್ ನಾಯ್ಕ್, ಗುಡ್ಡಗಾಡು ಪ್ರದೇಶವಾಗಿದ್ದರಿಂದ ವಾತಾವರಣಕ್ಕೆ ಆ ಕೇಬಲ್ ತಾಳಿಕೆ ಬರುವುದಿಲ್ಲ. ಆರ್ಜಿ ಎಲೆಕ್ಟ್ರಿಕಲ್ ಕಂಪನಿಗೆ ಹೆಸ್ಕಾಂ ಇಲಾಖೆ 4 ವರ್ಷದ ಹಿಂದೆ ಗುತ್ತಿಗೆ ನೀಡಿತ್ತು. ಅವರು ಕಾಮಗಾರಿಯನ್ನ ಸರಿಯಾಗಿಯೇ ಮಾಡಿದ್ದರು. ಪದೇ ಪದೇ ಬರುವ ಅತಿವೃಷ್ಟಿ ಮತ್ತು ಗುಡ್ಡಗಾಡು ಪ್ರದೇಶವಾಗಿರುವುದರಿಂದ ಮರಗಳು ಮೇಲೆ ಬಿದ್ದು ತಂತಿಗಳಿಗೆ ಹಾನಿಯಾಗುತ್ತದೆ. ಈಗ ಹೆಬ್ಬಾರ್ಗುಡ್ಡ ಸಮಸ್ಯೆಯನ್ನ ತಿಳಿದು ಆರ್ಡಿಎಸ್ಎಸ್ ಸ್ಕೀಮ್ನಲ್ಲಿ ಪ್ರಸ್ತಾವನೆಗೆ ಕಳುಹಿಸಿದ್ದೇವೆ. ತುರ್ತಾಗಿ ವಿದ್ಯುತ್ ದೀಪ ವ್ಯವಸ್ಥೆ ಮಾಡಿಕೊಡುತ್ತೇವೆ. 5 ಕಿಲೋಮೀಟರ್ ಉದ್ದಕ್ಕೆ 3 ಲೈನ್ನಲ್ಲಿ ವಿದ್ಯುತ್ ತಂತಿ ಬೇಕಾಗುತ್ತದೆ. ಆದರೆ ಇಲಾಖೆ ಈಗ ವಿದ್ಯುತ್ ತಂತಿ ವಿತರಿಸುತ್ತಿಲ್ಲ. ಸ್ವಲ್ಪ ದಿನದಲ್ಲಿ ಸಂಬಂಧಿಸಿದ ಮೇಲಾಧಿಕಾರಿಗಳೊಂದಿಗೆ ಚರ್ಚಿಸಿ ಕ್ರಮ ತೆಗೆದುಕೊಳ್ಳಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಾಬು ಸಿದ್ದಿ, ದಯಾನಂದ್ ಸಿದ್ದಿ, ನಾಗಪ್ಪ ಸಿದ್ದಿ, ಮಂಜುನಾಥ್ ಸಿದ್ದಿ, ರವಿ ಪೂಜಾರಿ, ಉಮೇಶ್ ಸಿದ್ದಿ, ನಾರಾಯಣ್ ಸಿದ್ದಿ, ರಮಾಕಾಂತ್ ಸಿದ್ದಿ ಇತರರು ಉಪಸ್ಥಿತರಿದ್ದರು.
ಹೆಬ್ಬಾರ್ಗುಡ್ಡಕ್ಕೆ ಕಳೆದ 4 ವರ್ಷಗಳ ಹಿಂದೆ ಕರೆಂಟ್ ಸ್ಯಾಂಕ್ಷನ್ ಆಗಿತ್ತು. ಅದು ರೂಪಾಲಿ ಶಾಸಕಿ ರೂಪಾಲಿ ನಾಯ್ಕ ಅವರ ಅವಧಿಯಲ್ಲಿ ಅವರೇ ಬಂದು ಮಳಗಾಮಕ್ಕೆ ಬಂದು ಉದ್ಘಾಟನೆ ಸಹ ಮಾಡಿ ಹೋಗಿದ್ರು. ಆದರೆ ಅದಾದ ನಂತರ 4 ವರ್ಷದಲ್ಲಿ ಏನು 4 ತಿಂಗಳನ್ನು ಸಹ ಗ್ರಾಮಸ್ಥರು ಆ ಕರೆಂಟನ್ನು ಉಪಯೋಗ ತಗೊಳ್ಳಿಕ್ಕೆ ಆಗಲಿಲ್ಲ. ಅಲ್ಲದೇನೆ ಏನು ಪ್ರತಿ ಸಲನೂ ಯಾವ್ದಾದ್ರು ಒಂದು ಮರ ಬೀಳೋದು, ಏನೋ ಒಂದು ಸಮಸ್ಯೆ ಆಗೋದು, ಆ ಥರದ್ದು ಆಗ್ತಾನೆ ಇದೆ. ಅದರಲ್ಲೂ ಕೇಬಲ್ ಹಾಕಿ ಕರೆಂಟನ್ನು ಕೊಟ್ಟಿದ್ದಾರೆ ಮಳಗಾವದಿಂದ. ಆ ಕೇಬಲ್ ಲೋ ಕ್ವಾಲಿಟಿ ಇದೆ ಹೇಳೋದು ಒಂದು ಸಂಶಯ ಇದೆ. ಅಲ್ಲದೇನೆ ಅಧಿಕಾರಿಗಳು ಸಹ ದಿವ್ಯ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ ಇದ್ರ ಬಗ್ಗೆ. ಅದಾದ ನಂತರ ಈಗ ಇವತ್ತು ನಾವು ಏನು AEE ಅವರಿಗೆ ಮನವಿ ಕೊಡ್ಲಿಕ್ಕೆ ಬಂದಿದ್ದೇವೆ, ಕರೆಂಟನ್ನು ದುರಸ್ತಿ ಮಾಡಿಕೊಡಿ ಅಂತ. ಅವರು ಸಹ ಈಗ ಉತ್ತಮ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅದಕ್ಕೂ ಮೊದಲು ನಾವು ಶಾಸಕಿ ರೂಪಾಲಿ ಅವರಿಗೆ ಫೋನ್ ಮಾಡಿದಾಗ ಅವರು ಹೇಳಿದ್ದಾರೆ, ಯಾವುದೇ ಗ್ರಾಮಕ್ಕೆ ಕರೆಂಟ್ ಇಲ್ಲದೆ ಇರುವಂಗೆ ಆಗಬಾರ್ದು. ಅದರಲ್ಲೂ ಪ್ರಧಾನಿಯವರು ಸಹ ಅದ್ರ ಬಗ್ಗೆ ಹೆಚ್ಚಿನ ಒತ್ತನ್ನು ಕೊಡ್ತಾ ಇದ್ದಾರೆ. ನಾನು ಸಹ ಡೋಂಗ್ರಿ ಗ್ರಾಮ ಪಂಚಾಯತಕ್ಕೆ ಎಕ್ಸ್ಟ್ರಾ ಒಂದು ಗ್ರಿಡ್ ಅನ್ನು ಸಹ ಹಾಕ್ಸ್ಕೊಟ್ಟಿದ್ದೇನೆ ಹೇಳ್ಕೊಂಡು ಈಗ AW ಅವರಿಗೂ ಫೋನ್ ಮಾಡಿ ಅವ್ರ ಹತ್ರ ಮಾತಾಡಿದ್ದಾರೆ. ಇನ್ನೊಂದು ವಾರದಲ್ಲಿ ಏನೋ ಕಾಮಗಾರಿ ಸ್ಟಾರ್ಟ್ ಮಾಡ್ತೇನೆ ಅಂತ ಹೇಳಿದ್ದಾರೆ. ಇಲ್ಲ ಅಂತಂದ್ರೆ ನಾವು DC office ಮುಂದ್ಗಡೆಗೆ ಧರಣಿ ಮಾಡಬೇಕಾಗುತ್ತೆ ಎಲ್ಲರೂ ಸೇರಿ.
ವರ್ಷದಲ್ಲಿ ಒಂದು 2 ತಿಂಗಳನ್ನು ಕರೆಕ್ಟಾಗಿ ಕರೆಂಟ್ ಬಂದಿಲ್ಲ ನಮಗೆ. ಯಾವುದೇ ಪರಿಸ್ಥಿತಿಯಲ್ಲೂ ಕರೆಂಟು ಫಸ್ಟ್ ಬಿಟ್ಟವಾಗ ಒಂದು 2 ತಿಂಗಳು ಬಂದಿತ್ತು. ಅದೇ ಕೂಡಲೇ ಮಳೆಗಾಲ ಸ್ಟಾರ್ಟ್ ಆಯಿತು. ಮಳೆಗಾಲ ಸ್ಟಾರ್ಟ್ ಆಗಿದ್ದೆ ಕರೆಂಟ್ ಹೋಗಿದ್ದು. ಅದ್ರ ನಂತರ ಬರ್ತಾ ಇದ್ದಿದ್ದು ಒಂದು ದಿವಸ 2 ದಿವಸ, ಒಂದು ದಿವಸ 2 ದಿವಸ ಅಷ್ಟೇ. ಸರಿ ಮಾಡಿ ಹೋಗ್ತಾರೆ ಕೇಬಲು. ಸರಿ ಮಾಡಿ ಹೋದ ನಂತರ ಮತ್ತೆ ಯಥಾ ಪ್ರಕಾರ ಇವರು ಈ ಕಡೆ ಮನೆಗೆ ಬಂದು ಮುಟ್ಟುವಲ್ಲಿವರೆಗೆ ನಮ್ಗೆ ಕರೆಂಟ್ ಇರೋದಿಲ್ಲ ಸರ್. ಆ ಥರ ಆಗ್ತಾ ಇದೆ. ಮತ್ತು ಇನ್ನಾದರೂ ನಾವು ಏನಾದರೂ ಆ್ಯಕ್ಷನ್ ತಗೊಳ್ಳಿಲ್ಲ ಅಂತಂದರೆ ನಾವು ಮುಂದ್ಗಡೆ ಏನಾದರೂ ನೋಡಬೇಕಾಗ್ತದೆ. ಮುಂದೆ ಎಲ್ಲಿ ಹೋಗ್ಬೇಕು, ಯಾರನ್ನು ಭೇಟಿ ಆಗಬೇಕು ಅನ್ನೋದನ್ನು ನೋಡಬೇಕಾಗ್ತದೆ. ಯಾಕಂದರೆ 4 ವರ್ಷದಿಂದ ನಾವು ಕರೆಂಟಿಗೋಸ್ಕರ ಕಾಯ್ತಾ ಇದ್ವಿ. ಕರೆಂಟ್ ಬಂದ ತಕ್ಷಣ ನಾವು ಖುಷಿಯಾಗಿ ಪಂಪಿಗೋಸ್ಕರ ಮೀಟ್ರ್ ಹಾಕ್ಕೊಂಡು ಎಲ್ಲ ಮಾಡ್ಕೊಂಡಿದ್ವಿ. ಆದರೆ ಪಂಪ್ ಉರ್ಸಿದ್ದು ಒಂದಿನನೂ ಇಲ್ಲ. ಇವತ್ತಿನ ತನಕ ಯಾವುದೇ ಪಂಪ್ ಉರ್ಸಿದ್ದಿಲ್ಲ. ಅದು ಮೀಟ್ರ್ ಹಾಕ್ಕೊಂಡು ಮೀಟ್ರ್ ಬಿಲ್ಲು ಕೂಡ ಮಿನಿಮಮ್ ತುಂಬ್ತಾನೇ ಇದ್ದೀವಿ.
ಹೆಸ್ಕಾಂ ಇಲಾಖೆಗೆ ಆಗಮಿಸಿದ ಡೊಂಗ್ರಿ ಗ್ರಾಮ ಪಂಚಾಯತ್ ಹೆಬ್ಬಾರ್ಗುಡ್ಡದ ನಾಗರಿಕರು ಕಾರವಾರ ಕ್ಷೇತ್ರದ ಶಾಸಕಿ ರೂಪಾಲಿ ನಾಯ್ಕರಿಗೆ ಸಮಸ್ಯೆಗಳ ಕುರಿತು ತಿಳಿಸಿದರು. ತಕ್ಷಣ ಸಹಾಯಕ ನಿರ್ವಾಹಕ ಅಭಿಯಂತರ ಪ್ರವೀಣ್ ನಾಯ್ಕರಿಗೆ ಕರೆ ಮಾಡಿ, ಇಲ್ಲಿ ವಿದ್ಯುತ್ ವ್ಯತ್ಯಯವಾಗಬಾರದೆಂದು ಪ್ರತ್ಯೇಕ ಗ್ರಿಡ್ ವ್ಯವಸ್ಥೆಯನ್ನ ಮಾಡಿದ್ದೇವೆ. ಆದರೆ ಸಾರ್ವಜನಿಕರ ಸಮಸ್ಯೆಯನ್ನ ಅರ್ಥ ಮಾಡಿಕೊಂಡು ನಾಳೆಯೇ ಅಲ್ಲಿ ಏನಾಗಿದೆ ಎನ್ನುವ ಮಾಹಿತಿ ನೀಡಿ ಇಲಾಖೆಯವರು ಇಂತಹ ಸ್ಥಳಗಳಿಗೆ ಮೊದಲ ಪ್ರಾಶಸ್ತ್ಯವನ್ನ ನೀಡಿ ಸರಿಪಡಿಸಿ ಎಂದು ತಿಳಿಸಿದರು. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಜಿಲ್ಲಾ ಏಡ್ಸ್ ನಿಯಂತ್ರಣ ಘಟಕ ಕಾರವಾರ ಅಂಕೋಲಾ ವತಿಯಿಂದ ತಾಲೂಕಾಸ್ಪತ್ರೆಯಲ್ಲಿ ಗರ್ಭಿಣಿಯರಿಗೆ ಸೀಮಂತ ಹಾಗೂ ಏಡ್ಸ್ ಕುರಿತು ಜಾಗೃತಿ ಕಾರ್ಯಕ್ರಮ ಜರುಗಿತು. ಅಂಕೋಲಾ ತಾಲೂಕಾಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಮಹೇಂದ್ರ ನಾಯಕ್ ಕಾರ್ಯಕ್ರಮವನ್ನ ಉದ್ಘಾಟಿಸಿ ಮಾತನಾಡಿ, ತಾಯಿಯಿಂದ ಮಗುವಿಗೆ ಎಚ್ಐವಿ ಸೋಂಕು ಹರಡುವಿಕೆಯ ನಿರ್ಮೂಲನೆಗಾಗಿ, ಎಚ್ಐವಿ ಮುಕ್ತ ಸಮಾಜ ನಿರ್ಮಾಣಕ್ಕಾಗಿ ಪ್ರತಿಯೊಬ್ಬ ಗರ್ಭಿಣಿ ಮಹಿಳೆ ಮೊದಲ ತ್ರೈಮಾಸಿಕ ಅವಧಿಯಲ್ಲಿ ಪರೀಕ್ಷೆ ಮಾಡಿಸಿ ಮುಂಜಾಗ್ರತೆಯನ್ನ ವಹಿಸಬೇಕು. ಐಸಿಟಿಸಿಯ ಉಚಿತ ಸೇವೆ ಸಲಹೆಗಳನ್ನು ಪಡೆಯಬೇಕು. ಎಲ್ಲಾ ರೀತಿಯ ಚುಚ್ಚುಮದ್ದುಗಳನ್ನು ಪಡೆದುಕೊಳ್ಳಬೇಕು ಎಂದರು.
ಟೆಸ್ಟಿಗೆ ಬರಲೇಬೇಕಾಗ್ತದೆ. ನಮ್ಮಲ್ಲಿ ಈಗ HIV ಬಗ್ಗೆ ನಾಲೆಜ್ ಪ್ರತಿಯೊಬ್ಬರು ತಗೊಳ್ಳೇಬೇಕು. ಎಲ್ಲರಿಗೂ ಗೊತ್ತಿದೆ HIV ಗರ್ಭಿಣಿಯರಿಗೆ ಬರ್ತದೆ ಕಂಡು ಮತ್ತೆ ಬೇರೆ ಸುತ್ತಮುತ್ತಲವ್ರಿಗೆ ಹೇಳಲಿಕ್ಕೆ ಬೇಕಾಗ್ತದೆ. HIV ನಮ್ಮ ಅಂಕೋಲಾ ತಾಲೂಕಿನಲ್ಲಿ ಹೋದ ಸಲ ಗರ್ಭಿಣಿಯರಿಗೆ ಯಾರು ಬಂದಿದ್ದಿಲ್ಲ, ಆದರೆ ಈ ಸಲ 2 ಬಂದಿದೆ. ಆದರೆ ಈ ಮೊನ್ನೆ ಮೊನ್ನೆ ಒಂದು ರಿಪೋರ್ಟ್ ಬಂದಿದೆ, ಆದಷ್ಟು HIV test ಮಾಡಿಸ್ಕೊಂಡ್ರೆ ಮಕ್ಕಳಿಗೆ ಬರ್ದಿದ್ದಂಗೆ ನೋಡ್ಲಿಕ್ಕೆ ಆಗ್ತದೆ ಹೇಳೋದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಅಂದ್ರೆ ಆ ಸಿರಪ್ ಅನ್ನ ಪಟ್ನೆ ಹಾಕ್ತಾರೆ, ನಂತರ ಅವ್ರಿಗೆ ಬಹಳ ಜನರಿಗೆ ಬರಲಿ. ನಾನು ಕೇಸ್ ನೋಡಿದ್ದೆ, ಅವಳಿಗೆ 18 ವರ್ಷದ ಹುಡುಗಿ, ಅವಳಿಗೆ HIV ಇತ್ತು, ಅವಳಿಗೆ ತಾಯಿಯಿಂದ ಬಂದಿತ್ತು. ಆ ಮಗುಗಿಲ್ಲ, ಈಗ 18 ವರ್ಷ ದಾಟೋಯ್ತು, ಆ ಮಗುಗೆ HIV ಆಗುದಿಲ್ಲ. ಎಸ್ ಸರ್, ನೋ ಅಲ್ಲ, ಅದು ಇರ್ಲಿ, 18 ತಿಂಗಳ ದಾಟಿದ ಮೇಲೆ ನೆಗೆಟಿವ್ ಅವಳು ಮಗು, ಅದಕ್ಕೆ ಸ್ವಲ್ಪ ಚಾನ್ಸ್ ಕಡಿಮೆ ಅವರಿಗೆ.
HIV positive ಇರ್ತದೆ.
ಅದಕ್ಕೆ ಸಿರಪ್ ಹಾಕ್ತಾರಲ್ಲ, ಅದಕ್ಕೆ ಆದಷ್ಟು ಹಾಕಿದ್ರೆ ಚಾನ್ಸಸ್ ಕಮ್ಮಿ. ಆದ್ರೆ ಗಂಡನಿಗೂ ಬರಲಿಲ್ಲ. ನೆಕ್ಸ್ಟು ಈ ಕಾರ್ಯಕ್ರಮವನ್ನು ICTS ವಿಭಾಗಕ್ಕೆ ಯಾಕೆ ಕೊಟ್ಟಿದ್ದಾರೆ ಅಂದ್ರೆ, ನಮ್ಮಲ್ಲಿ ಗರ್ಭಿಣಿಯರು ಗರ್ಭಿಣಿ ಇದ್ದಾಗ ಹಿಮೋಗ್ಲೋಬಿನ್, VDRL ಅಂದ್ರೆ ಲೈಂಗಿಕವಾಗಿ ಬರುವಂತ ಮತ್ತೊಂದು ಕಾಯಿಲೆ, ಹೆಪಟೈಟಿಸ್ ಬಿ, ಈ HIV ಅನ್ನು ಕಂಪಲ್ಸರಿ ಮಾಡಬೇಕಾಗ್ತದೆ.
ಇನ್ನು ತಾಲೂಕಾ ಆರೋಗ್ಯಾಧಿಕಾರಿ ನಿತಿನ್ ಹೊಸ್ಮೇಳ್ಕರ್ ಮಾತನಾಡಿ, ಎಲ್ಲಾ ಸರ್ಕಾರಿ ಆಸ್ಪತ್ರೆಗಳ ಐಸಿಟಿಸಿಗಳಲ್ಲಿ ಗರ್ಭಿಣಿ ಮಹಿಳೆಯರಿಗೆ ಎಚ್ಐವಿಯ ಸಮಾಲೋಚನೆ ಮತ್ತು ಪರೀಕ್ಷೆಗಳ ಉಚಿತ ಸೌಲಭ್ಯವಿದ್ದು, ಫಲಾನುಭವಿಗಳ ಮಾಹಿತಿಯನ್ನ ಗೌಪ್ಯವಾಗಿ ಇಡಲಾಗುತ್ತದೆ. ಎಚ್ಐವಿ ರಹಿತ ಮಗುವಿಗಾಗಿ ಪೋಷಕರಿಂದ ಮಗುವಿಗೆ ಎಚ್ಐವಿ ಸೋಂಕಿನ ವರ್ಗಾವಣೆ ತಡೆಗಾಗಿ, ಸುರಕ್ಷಿತ ತಾಯ್ತನಕ್ಕಾಗಿ ಮತ್ತು ಆರೋಗ್ಯವಂತ ಮಗುವಿಗಾಗಿ ಗರ್ಭಾವಸ್ಥೆಯಲ್ಲೇ ಮುಂಜಾಗ್ರತೆ ವಹಿಸಿ ಎಂದರು.
ಹಾಗೂ 49 ಗರ್ಭಿಣಿಯರಿಗೆ ಸೀಮಂತ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ವೇದಿಕೆಯಲ್ಲಿ doctor Santosh Kumar, doctor Ramesh, doctor Manjunatha, ಹಿರಿಯ ಮಹಿಳಾ ಆರೋಗ್ಯ ಸಹಾಯಕಿ ಬೇಬಿ ನಾಯ್ಕ್, ಆಯುಷ್ ವೈದ್ಯಾಧಿಕಾರಿ ರೇಷ್ಮಾ, ತಾಲೂಕಾಸ್ಪತ್ರೆಯ ಸಹಾಯಕ ಆಡಳಿತಾಧಿಕಾರಿ ಬಬಿತಾ ತಳೇಕರ್, ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು, ಆಶಾ ಕಾರ್ಯಕರ್ತೆಯರು, ಆಪ್ತ ಸಮಾಲೋಚಕಿ ರಾಜೇಶ್ವರಿ ಕಿರ್ಲೋಸ್ಕರ್, ಆರೋಗ್ಯ ಶಿಕ್ಷಣಾಧಿಕಾರಿ ಜ್ಯೋತಿ ನಾಯ್ಕ್, ಪ್ರಯೋಗಶಾಲಾ ತಂತ್ರಜ್ಞೆ ಚಂದ್ರಕಲಾ ನಾಯ್ಕ್, ಐಸಿಡಿಎಸ್ ವಿಭಾಗದ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಕಳೆದೆರಡು ವರ್ಷಗಳಿಂದ ಕೊರೋನಾ ಭೀತಿಯ ಹಿನ್ನೆಲೆಯಲ್ಲಿ ಹಿಂದೂ ಧಾರ್ಮಿಕ ಉತ್ಸವಗಳಿಗೆ ಬಹಳಷ್ಟು ಎಡರು ತೊಡರು ಉಂಟಾಗಿತ್ತು. ಸದ್ಯ ಕೊರೋನಾ ಸಾಂಕ್ರಾಮಿಕ ಕಡಿಮೆಯಾಗಿದ್ದು, ಹೋಳಿ ಮತ್ತು ಯುಗಾದಿ ಉತ್ಸವದ ವೇಳೆ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಯಲ್ಲಾಪುರದಲ್ಲಿ ಶಾಂತಿ ಸಭೆ ನಡೆಸಲಾಯಿತು. ಯಲ್ಲಾಪುರ ಪೊಲೀಸ್ ಠಾಣೆಯ ಆಯೋಜನೆಯಲ್ಲಿ ನಡೆದ ಶಾಂತಿ ಸಭೆಯಲ್ಲಿ ತಹಶೀಲ್ದಾರ್ ಶ್ರೀಕೃಷ್ಣ ಕಾಮ್ಕರ್, ಪಿಐ ಸುರೇಶ್ ಯಳ್ಳೂರ್, ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಸುನಂದಾ ದಾಸ್, ಉಪಾಧ್ಯಕ್ಷೆ ಶ್ಯಾಮಲಿ ಪಾಟಣ್ಕರ್, ಮುಖ್ಯಾಧಿಕಾರಿ ಸಂಗನಬಸಯ್ಯ ಉಪಸ್ಥಿತರಿದ್ದರು. ಹೋಳಿ ಆಚರಣೆ ಸಮಿತಿಗಳು, ಯಲ್ಲಾಪುರ ಯುಗಾದಿ ಉತ್ಸವ ಸಮಿತಿ ಮತ್ತು ಕಿರವತ್ತಿ ಯುಗಾದಿ ಉತ್ಸವ ಸಮಿತಿ ಪದಾಧಿಕಾರಿಗಳು, ಸದಸ್ಯರು, ನಾಗರಿಕ ವೇದಿಕೆ ಪ್ರಮುಖ ರಾಮು ನಾಯ್ಕ್, ಪಟ್ಟಣ ಪಂಚಾಯತ್ ಸದಸ್ಯರು, ಊರಿನ ಹಿರಿಯರು, ಸಾರ್ವಜನಿಕರು ಉಪಸ್ಥಿತರಿದ್ದು ಕಾರ್ಯಕ್ರಮಗಳ ಪೂರ್ವ ಸಿದ್ಧತೆಯ ಕುರಿತು ಚರ್ಚಿಸಿದರು. ಪೊಲೀಸ್ ಸಿಬ್ಬಂದಿ ನಾಗಪ್ಪ ಲಮಾಣಿ ಸಭೆಯನ್ನ ನಿರೂಪಿಸಿ ವಂದಿಸಿದರು.
ರಾಜ್ಯದ ಪ್ರಸಿದ್ಧ ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆ ಮಾರ್ಚ್ 15ರಿಂದ 23ರವರೆಗೆ ನಡೆಯಲಿದ್ದು, ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಹಾರ್ದಿಕ ಸುಸ್ವಾಗತ. ಸ್ವಾಗತ ಕೋರುವವರು ತಬ್ರೇಜ್ ಶೇಖ್, ಪ್ರಥಮ ದರ್ಜೆ ಗುತ್ತಿಗೆದಾರರು, ಶಿರಸಿ. ರಾಜ್ಯದ ಪ್ರಸಿದ್ಧ ಶ್ರೀ ಮಾರಿಕಾಂಬಾ ಜಾತ್ರೆ ಮಾರ್ಚ್ 15ರಿಂದ 23ರವರೆಗೆ ನಡೆಯಲಿದ್ದು, ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಹಾರ್ದಿಕ ಸ್ವಾಗತ ಕೋರುವವರು ಶ್ರೀ ಶಿವರಾಮ್ ಹೆಬ್ಬಾರ್, ಅಧ್ಯಕ್ಷರು, ಕೆಡಿಸಿಸಿ ಬ್ಯಾಂಕ್ ಶಿರಸಿ. ಶ್ರೀ ಮೋಹನ್ ದಾಸ್ ನಾಯಕ್, ಉಪಾಧ್ಯಕ್ಷರು, ಕೆಡಿಸಿಸಿ ಬ್ಯಾಂಕ್ ಶಿರಸಿ. ಆರ್ಜಿ ಭಾಗವತ್, ವ್ಯವಸ್ಥಾಪಕ ನಿರ್ದೇಶಕರು, ಕೆಡಿಸಿಸಿ ಬ್ಯಾಂಕ್ ಶಿರಸಿ.
ಮಾರ್ಚ್ 15ರಿಂದ ಪ್ರಾರಂಭಗೊಳ್ಳಲಿದೆ ರಾಜ್ಯದ ಸುಪ್ರಸಿದ್ಧ ಶಿರಸಿ ಮಾರಿಕಾಂಬಾ ಜಾತ್ರೆ. ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತವನ್ನ ಕೋರುವವರು ಸರಬ್ ಬಜಾರ್, ಸಿಂಪಿಗಲ್ಲಿ, ಶಿರಸಿ.
ದಕ್ಷಿಣ ಭಾರತದ ಸುಪ್ರಸಿದ್ಧ ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ಮಹೇಶ್ ನಾಯ್ಕ್, ಮಾರಿಕಾಂಬಾ ಎಲೆಕ್ಟ್ರಿಕಲ್ಸ್ ಅಧ್ಯಕ್ಷರು, ತಾಲೂಕಾ ವಿದ್ಯುತ್ ಗುತ್ತಿಗೆದಾರರ ಸಂಘ, ಶಿರಸಿ. ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆಗೆ ಬರುವ ಭಕ್ತಾದಿಗಳಿಗೆ ಹಾರ್ದಿಕ ಸುಸ್ವಾಗತ. ಸ್ವಾಗತ ಕೋರುವವರು ಗಣಪತಿ ನಾಯ್ಕ್ ಅಧ್ಯಕ್ಷರು, ವೀಣಾ ಶೆಟ್ಟಿ ಉಪಾಧ್ಯಕ್ಷರು, ಆನಂದ್ ಸಾಲೇರ್ ಸ್ಥಾಯಿ ಸಮಿತಿ ಅಧ್ಯಕ್ಷರು, ಕೇಶವ್ ಚೌಗುಲೆ ಪೌರಾಯುಕ್ತರು, ನಗರಸಭೆ ಶಿರಸಿ. ರಾಜ್ಯದ ಪ್ರಸಿದ್ಧ ಶ್ರೀ ಮಾರಿಕಾಂಬಾ ಜಾತ್ರೆ ಮಾರ್ಚ್ 15ರಿಂದ 23ರವರೆಗೆ ನಡೆಯಲಿದ್ದು, ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಹಾರ್ದಿಕ ಸ್ವಾಗತ. ಸ್ವಾಗತವನ್ನ ಕೋರುವವರು ಡಾಕ್ಟರ್ ವೆಂಕಟೇಶ್ ನಾಯ್ಕ್, ವ್ಯವಸ್ಥಾಪಕ ನಿರ್ದೇಶಕರು, Safe Services Private Limited, Sirsi. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
Uttara Kannada ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.